ನಮಸ್ಕಾರ ಸ್ನೇಹಿತರೆ, I am Puneeth. Welcome to my official YouTube channel Puneeth Forum. ಸ್ನೇಹಿತರೆ, ನಾವು GK ಸರಣಿ ಏನ್ ಮಾಡ್ತಾ ಇದೀವಿ ಅಪ್ಕಮಿಂಗ್ ಎಕ್ಸಾಮ್ಸ್ ಗಳಿಗೆ ಸಂಬಂಧಪಟ್ಟಂತೆ. ಓಕೆ, ಸೊ ಅದರ ಇವತ್ತು ಭಾರತದ ಇತಿಹಾಸ ಮತ್ತು ಒಂದಷ್ಟು ಕರ್ನಾಟಕದ ಇತಿಹಾಸಗಳನ್ನ ತಗೊಂಡಿದ್ದೀನಿ. ಸೊ ಅಪ್ಕಮಿಂಗ್ ಎಕ್ಸಾಮ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ನಾವು ವಾಯ್ಸ್ ಕೇಳಿಸ್ತಿದಲ್ಲ? Yes yes sir. Previous ಮಾಡಿರ್ತಕ್ಕಂಥ ಎಲ್ಲಾ ವಿಡಿಯೋಗಳು ನಮ್ಮ ಒಂದು ಪ್ಲೇಲಿಸ್ಟ್ ಅಲ್ಲಿ ಸಿಗುತ್ತೆ. GK ಇಲ್ಲಿ 80ಕ್ಕಿಂತ ಹೆಚ್ಚು ವಿಡಿಯೋಗಳು ನಿಮಗೆ ಸಿಗುತ್ತೆ. ಈ ಒಂದು ಹೊಸ ಸೀರೀಸ್ ನಾವು ಮಾಡಿರೋದು. ಲಿಂಕ್ಸ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿಲ್ಲ ನಾವು ಮಾಡ್ಕೊಳ್ಳಿ ಸ್ನೇಹಿತರೆ. ನಮಸ್ಕಾರ, welcome all. Very good morning sir. Very good morning. ನಮಸ್ಕಾರ ಸರ್. ಎಸ್, ಸ್ಟಾರ್ಟ್ ಮಾಡೋಣ. ಎಸ್ ಸರ್, ಬನ್ನಿ. ಸೊ ಮೊದಲನೇ ಕ್ವಶನ್ ನೋಡಿ, ಈ ಕೆಳಗಿನ ಯಾವ ಹೇಳಿಕೆಗಳು ರಾಜಾರಾಮ್ ಮೋಹನ್ ರಾಯರವರನ್ನು ಕುರಿತಂತೆ ಸರಿಯಾಗಿವೆ ಹೇಳ್ತೀರಾ? ಅವರು ಆತ್ಮೀಯ ಸಭೆಯನ್ನು ಪ್ರಾರಂಭಿಸಿದರು, ಅವರು ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದರು, ಅವರು ತುಹಫತ್ ಉಲ್ ಮುವಾಹಿದ್ದೀನ್ ಅಂದ್ರೆ ಎ ಗಿಫ್ಟ್ ಟು ಮಾನೋಥಿಸ್ಟ್ ಎಂಬ ಪುಸ್ತಕವನ್ನು ಬರೆದರು. ಯಾರು? ಸಮಾಜ ಸುಧಾರಕರು. ಹೌದು ಸರ್. ಫಸ್ಟ್ ಆತ್ಮೀಯ ಸಭೆಯನ್ನು ಅವರ ಒಂದು ಸರ್ಕಲ್ ಅಲ್ಲಿ ಆತ್ಮೀಯ ಸಭೆಯನ್ನ ಮಾಡ್ತಾರೆ, ಪ್ರಾರಂಭಿಸ್ತಾರೆ. ಆಮೇಲೆ ಬ್ರಹ್ಮ ಸಮಾಜ. ಹೌದು. What is a gift to monotheist ಅಂದ್ರೆ ಏನು? ಎಲ್ಲ ಆಪ್ಷನ್ಸ್ ಕರೆಕ್ಟ್, ವೆರಿ ಗುಡ್. ಏನದು? What is the meaning ಹೇಳ್ತೀರಾ? ಎಸ್, ಸಿ, ಇವರು ಎ ಗಿಫ್ಟ್ ಟು ಮಾನೋಥಿಸಿಸ್ಟ್ ಅಂತಕ್ಕಂಥದ್ದು ಪರ್ಷಿಯನ್ ಲ್ಯಾಂಗ್ವೇಜ್. ಅದು ಅವ್ರು ಪರ್ಷಿಯನ್ ಗೊತ್ತಿತ್ತು, ನಿಮ್ಗೆ ಗೊತ್ತಿರಬೇಕು, ವೆರಿ ಇಂಪಾರ್ಟೆಂಟ್. ಅದನ್ನ ಅವರು ಬರೀತಾರೆ. ಅಂದ್ರೆ ಇದೊಂದೇ ಅಲ್ಲ, ಅದು the ಪರ್ಸೆಪ್ಟ್ಸ್ ಆಫ್ ಜೀಸಸ್ ಅಂತ. ಅಂದ್ರೆ ನಮ್ಮ ವೆಸ್ಟರ್ನ್ ಕಲ್ಚರ್ ಅಲ್ಲಿ ಇರ್ತಕ್ಕಂಥ ಸುಧಾರಣೆಗಳನ್ನ. ಸೊ ಅವ್ರ ಮೇನ್ ಉದ್ದೇಶ ಏನಪ್ಪಾ ಅಂತಂದ್ರೆ ಇಷ್ಟೇ ಉದ್ದೇಶ, ವೆಸ್ಟರ್ನ್ ಭಾಷೆಗಳು, ವೆಸ್ಟರ್ನ್ ಕಲ್ಚರ್ ನ ಸ್ವಲ್ಪ ಅವರು ಹೆಚ್ಚು ಓದ್ಕೋತಾ ಇದ್ರು, ತಿಳ್ಕೊತಾ ಇದ್ರು. ಏನಕ್ಕೆ ಅಂದ್ರೆ ಅದನ್ನ ನಮ್ಮ ಭಾರತೀಯ ಸಮಾಜದಲ್ಲಿ ಇಂಟ್ರೊಡ್ಯೂಸ್ ಮಾಡಕ್ಕೆ, ಎಂತದ್ದು ಸುಧಾರಣೆಗಳನ್ನ. ಹಂಗಾಗಿ ಇವರು ಸತಿ ಮತ್ತೆ ಚೈಲ್ಡ್ ಮ್ಯಾರೇಜ್ ಅಲ್ವಾ, ವಿಧವಾ ವಿವಾಹ ಮತ್ತೆ ಚೈಲ್ಡ್ ಮ್ಯಾರೇಜ್ ಗಳಂತಗಳನ್ನೆಲ್ಲ ಇವರು ವಿರೋಧಿಸ್ತಾರೆ. So very important Rajaram Mohan Roy ಬಗ್ಗೆ ಸ್ನೇಹಿತರೆ. ನೆಕ್ಸ್ಟ್ ಬರ್ತೀನಿ, ಶಾತವಾಹನರ ಅಧಿಕೃತ ಭಾಷೆಯನ್ನ ಹೆಸರಿಸಿ.
ಹೇಳಿ, ಶಾತವಾಹನರ ಅಧಿಕೃತ ಭಾಷೆ ಯಾವುದು? ಅಂಡ್ ಆಲ್ಸೋ ಇಲ್ಲಿ ಲಿಪಿ ಯಾವ ಭಾಷೆಯಲ್ಲಿತ್ತು? ಲಿಪಿ ಯಾವ್ದ್ರಲ್ಲಿತ್ತು? ಪ್ರಾಕೃತ. ಪ್ರಾಕೃತ. ಓಕೆ, ಲಿಪಿ ಯಾವ್ದ್ರಲ್ಲಿತ್ತು ಶಾತವಾಹನರ ಲಿಪಿ? ಸಿ, ಅವರ ಸಾಹಿತ್ಯಗಳು ಗೊತ್ತಿರ್ಬೇಕು ಶಾತವಾಹನರದು. ಶಾತವಾಹನರು, ರಾಷ್ಟ್ರಕೂಟರು, ಕದಂಬರು. ಓಕೆ, ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳ್ತಾನೆ, ಎಸ್ಪೆಷಲಿ ನಮ್ಮ KPS ಅಲ್ಲಿ ಕೇಳ್ತಾನೆ. ಪ್ರಾಕೃತಲ್ಲಿತ್ತು, ಬ್ರಾಹ್ಮಿ ಲಿಪಿ, ಬ್ರಾಹ್ಮಿ ಸ್ಕ್ರಿಪ್ಟ್ ಅಲ್ಲಿ ಇತ್ತು, ಬ್ರಾಹ್ಮಿ ಲಿಪಿ. ಓಕೆ, ಸೊ ಇವರ ಕಾಲದ ಒಂದು ಪ್ರಾಕೃತ ಭಾಷೆ ಚಿನ್ನದ ಯುಗ ಅಂತ ಕರಿತೀವಿ. ಶಾತವಾಹನರ ಒಂದು ಕಾಲವನ್ನ ಪ್ರಾಕೃತ ಭಾಷೆ ಚಿನ್ನ ಯುಗ ಅಂತ ಕರಿತೀವಿ. ಇವರ ಕಾಲದಲ್ಲಿ ಶಾತವಾಹನರ ಪ್ರಮುಖ ದೊರೆ ಹಾಲ ಆಗಿರ್ಬೋದು, ಗುಣಾಢ್ಯ ಆಗಿರ್ಬೋದು, ಅವನ ಆಸ್ಥಾನದಲ್ಲಿ ಇರ್ತಕ್ಕಂತ. ಇವೆಲ್ಲ ಮುಂದೆ ಕ್ವಶನ್ಸ್ ತಗೋತೀನಿ, ಅಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಹಾಲಂದ ಆಗಿರ್ಬೋದು, ಗುಣಾಢ್ಯ ಆಗಿರ್ಬೋದು. ಓಕೆ, ಇವೆಲ್ಲ ಮುಂದೆ ಕ್ವಶನ್ಸ್ ಇದೆ, ನೋಡ್ಕೊಳ್ಳಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲೇ ಇದೆ, ಪ್ರಾಕೃತ ಭಾಷೆಯ ಬೃಹತ್ ಕಥಾ ಗ್ರಂಥವನ್ನು ಬರೆದವರು ಯಾರು? ಬೃಹತ್ ಗ್ರಂಥ ಇದು ಯಾವ ಭಾಷೆ ಕೇಳ್ತಾನೆ ಸರ್, ಹಿಂಗೆ ಕೇಳ್ತಾನೆ. ಬೃಹತ್ ಕಥಾ ಗ್ರಂಥ ಯಾವ ಭಾಷೆಯಲ್ಲಿದೆ? ಕನ್ನಡ, ಪ್ರಾಕೃತ, ಸಂಸ್ಕೃತ, ಹಿಂಗೆಲ್ಲ ಕೇಳ್ತಾನೆ. ಇಲ್ಲೇ ತೋರಿಸ್ತೇನೆ ನಿಮಗೆ, ಮುಂದೆನೂ ಇದೆ. ಯಾವ್ದು ಹೇಳ್ಬೇಕು ಫಟಾಫಟ್ ಅಂತ ಸ್ನೇಹಿತರೆ. ವೆರಿ ಗುಡ್, ಗುಣಾಢ್ಯ. ಇಲ್ಲೇ ತೋರಿಸ್ತಾ ಯಾವ ಭಾಷೆಯಲ್ಲಿದೆ? ಇನ್ನು ಪೈಶಾಚಿ ಭಾಷೆ ಅಂತ ಕೂಡ ಕರಿತೀವಿ. ನೋಡಿ, ಶಾತವಾಹನ ಬಗ್ಗೆ ನಾನು ಕ್ವಶನ್ಸ್ ತಗೋತಾ ಇದೀನಿ, ನಿಮ್ಗೆ ಕೇಳ್ಬೋದು. ಶಾತವಾಹನರ ಸ್ಥಾಪಕ ಯಾರು? ಡೈನಸ್ಟಿ ಯಾರು ಶಾತವಾಹನ ಒಂದು ಇದನ್ನ ಸ್ಥಾಪನೆ ಮಾಡಿದ್ದು? ಅದರಲ್ಲಿ ಹಾಲ ಪ್ರಮುಖ ದೊರೆ ಹಾಲ. ಹಾಲನ ಕಾಲದಲ್ಲಿ ಏನೇನಾಯ್ತು ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಶಾತವಾಹನರ ಸಂತತಿಯ ಸ್ಥಾಪಕ ಸಿಮುಖ, ಗೊತ್ತಿರ್ಲಿ. ಸಿಮುಖನ ಮಗ ಒಂದನೇ ಶಾತಕರ್ಣಿ, ಇವನ್ನ ಎಕ್ಸಾಮ್ ಅಲ್ಲಿ ಕೇಳಿದಾನೆ ಇದು ಕೂಡ. ಅಶ್ವಮೇಧ, ರಾಜಸೂಯಯಾಗ, ದಕ್ಷಿಣ ಪಥಪತಿ ಅಂತಕ್ಕಂತ ಒಂದು ಬಿರುದನ್ನು ಕೂಡ ಇವನು ತಗೊಂಡಿದ್ದ, ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ದಕ್ಷಿಣ ಪಥಪತಿ ಬಿರುದನ್ನ ಹೊಂದಿರತಕ್ಕಂತ ರಾಜ ಅಥವಾ ದೊರೆ ಯಾರು? ಶಾತವಾಹನರ ದೊರೆ ಒಂದನೇ ಶಾತಕರ್ಣಿ. ಇನ್ನು ಹಾಲ 17ನೇ ದೊರೆ, ತುಂಬಾ ಮೋಸ್ಟ್ ಫೇಮಸ್ ದೊರೆ, ಶ್ರೀಲಂಕಾ ಗೆದ್ದಿರ್ತಾನೆ. ಅಲ್ಲಿನ ಮಗಳು ಲೀಲಾವತಿಯ ಅನ್ನ ಸಪ್ತ ಗೋದಾವರಿ ಭೀಮ ಮತ್ತು ದ್ರಾಕ್ಷಾರಸ ಎಂಬ ಸ್ಥಳದಲ್ಲಿ ವಿವಾಹ ಆಗ್ತಾನೆ. ಇದು ಗೊತ್ತಿರಬೇಕು ಎಕ್ಸಾಮ್ ಅಲ್ಲಿ. ಹಾಲ ಪ್ರಮುಖವಾಗಿ ಆಸ್ಥಾನದ ಕವಿ ಗುಣಾಢ್ಯ, ಪೈಶಾಚಿ ಭಾಷೆಯಲ್ಲಿ ಬೃಹತ್ ಕಥಾ ಬರ್ದಿರೋದು. ಇವನ್ ಹಾಲ ಕೂಡ ಒಬ್ಬ ಸಾಹಿತಿ ಅಂತಾನೆ ಹೇಳ್ಬೋದು. ಗಥಾ ಸಪ್ತಮಿ ಆಗಿರ್ಬೋದು, ಶಟಾಸ್ಥಿ ಅಂತಕ್ಕಂಥದ್ದಾಗಿರ್ಬೋದು ಕೃತಿಗಳನ್ನ ಬರೆದಿದ್ದಾನೆ ಹಾಲ. ಸೊ ಇದು ಕೂಡ ಗೊತ್ತಿರಬೇಕು ಎಕ್ಸಾಮ್ ಅಲ್ಲಿ. ನೋಡಿ, ಇತ್ತೀಚೆಗೆಲ್ಲ ಇಂಥದ್ದೇ ಕೇಳ್ತಾ ಇದ್ದಾನೆ ಎಕ್ಸಾಮ್ ಅಲ್ಲಿ KPSC ಅವನು ಸ್ನೇಹಿತರೆ. Group B, group C exam ಗಳೆಲ್ಲ ಈ ತರ ಕ್ವಶನ್ಸ್ ಗಳೇ ಬರ್ತಾ ಇವೆ. Okay, so very important. Okay, ಹೋಗೋಣ ನೆಕ್ಸ್ಟ್ ಕ್ವಶನ್ಗೆ ಬನ್ನಿ ಸ್ನೇಹಿತರೆ. ಕದಂಬರು is also very important. ಕದಂಬರ ನಾಣ್ಯವನ್ನ ಹೆಸರಿಸಿ. ಯಾವುದು ಕದಂಬರ ನಾಣ್ಯ? ಪದ್ಮಟಂಕ, ಗಂಡಬೇರುಂಡ, ಗದ್ಯಾಣ, ಧರ್ಮ. ಎಸ್, ಗದ್ಯಾಣ ಯಾವುದು? ಗದ್ಯಾಣ ಯಾರ್ದು? ಗದ್ಯಾಣ ಅಲ್ಲ, ಕದಂಬರದು Padmatanka. Option A is the right answer. ಗದ್ಯಾಣ ಯಾರ್ದು? ಗದ್ಯಾಣ ಯಾರ್ದು? ಶಾತವಾಹನ. ಇವನ್ ಗದ್ಯಾಣ ನೀವು ವಿಜಯನಗರದಲ್ಲಿ ನೋಡ್ತೀರಾ, ಆದ್ರೆ ಅಲ್ಲಿ ಬೇರೆ ತರ ವರಹ ಬೇರೆ ಹೆಸರಲ್ಲಿ ಕರಿತಿರ್ತಾರೆ, ಅಂದ್ರೆ ಚಿನ್ನನ. ಶಾತವಾಹನ ಕಾಲದಲ್ಲಿ ನಾವು ಗದ್ಯಾಣ ನೋಡ್ತಕ್ಕಂಥದ್ದು. ದ ಕದಂಬರ ಕಾಲ the right answer Padmatanka is the right answer. ಇನ್ನು ಕದಂಬರ ಬಗ್ಗೆ ಹೇಳೋದಾದ್ರೆ ವೆರಿ ಇಂಪಾರ್ಟೆಂಟ್, ಗೊತ್ತಿರ್ಬೇಕು ಕದಂಬರ ಬಗ್ಗೆ. ಶಾತವಾಹನಗಳನ್ನ ಅನುಸರಿಸ್ತಾರೆ ಅವರು. ಅವರು ಮಂತ್ರಿ ಪರಿಷತ್, ಪಂಚ ಪ್ರಧಾನರೆಂಬ ಮಂತ್ರಿ ಪರಿಷತ್ತು ಕೂಡ ಕದಂಬರ ಟೈಮ್ ಅಲ್ಲಿ ಇರುತ್ತೆ. ಪದ್ಮಟಂಕ ಲೋಟಸ್ ಕಾಯಿನ್ ಅಂತ ಕರಿತೀವಿ, ಲೋಟಸ್ ಕಾಯಿನ್ ಅಂತ ಇಂಗ್ಲಿಷ್ ಅಲ್ಲಿ. ಓಕೆ, ಇಲ್ಲಿ ಆ ಪಂಚ ಪ್ರಧಾನ ಅಂತ ಹೇಳ್ತಾ ಇದೆ. ಯಾರ್ಯಾರು ಕೇಳ್ತಾ ನೋಡಿ, ಇದರ ಆಡಳಿತದ ಬಗ್ಗೆ ಕೇಳ್ತಾನೆ, ಅಡ್ಮಿನಿಸ್ಟ್ರೇಷನ್ಸ್ ಬಗ್ಗೆ ಕೇಳ್ತಾನೆ. ಮನೆ ಹೊರಗಡೆ ಅಂದ್ರೆ ಅರಮನೆ ವ್ಯವಹಾರ ನೋಡ್ತಕ್ಕಂಥವ್ರನ್ನ, ಪ್ರಧಾನ ತಂತ್ರಪಾಲ ವಿದೇಶಿ ವ್ಯವಹಾರ ನೋಡ್ತಕ್ಕಂಥದ್ನ, ಪ್ರಮುಖ ಪಾಲ ಅದ ಆಸ್ಥಾನ ನಿಯಂತ್ರಣವನ್ನ ನೋಡ್ತಕ್ಕಂಥದ್ನ. ಓಕೆ, ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟ್. ಇನ್ನು ಇವರ ಕಾಲದಲ್ಲಿ ಪ್ರಮುಖ ಬಂದರುಗಳು ಯಾವ್ದಾವ್ದಾಗಿತ್ತು ಕೇಳಿದ್ದಾನೆ ಎಕ್ಸಾಮ್ ಅಲ್ಲಿ ಕೂಡ. ಚಾಲ್, ಗೋವಾ, ಹೊನ್ನಾವರ ಇವೆಲ್ಲ ಏನು ಅಂತ ಕೇಳ್ತಾನೆ. ಒಂದೊಂದ್ಸಲ ನಿಮ್ಗೆ ಹೊನ್ನಾವರ ಮಂಗಳೂರು ಹಾಕಿರಲ್ಲ, ಚಾಲ್ ಈ ತರದೆಲ್ಲ ಹಾಕಿರ್ತಾನೆ. ಇವರ ಪ್ರಸಿದ್ಧ ನಾಣ್ಯ ಪದ್ಮಟಂಕ, ಯಾವುದು ಕದಂಬರ ಕಾಲದ್ದು. ಓಕೆ, ಮತ್ತೆ ಮಠಗಳು, ಅಗ್ರಹಾರ, ಘಟಿಕಾ ಸ್ಥಾನಗಳು ಇವೆಲ್ಲ ಗೊತ್ತಿರ್ಬೇಕು. ಏನಾಗಿತ್ತು ಇವೆಲ್ಲ ವಿದ್ಯಾಕೇಂದ್ರಗಳಾಗಿದ್ವು. ಫೈನ್ ಸರ್, ನೆಕ್ಸ್ಟ್ ಕ್ವಶನ್ ಬರೋಣ. ಇದು ನೋಡಿ, ಇದು ಶಾತವಾಹನರದು, ಶಾತವಾಹನರ ಕಾಲದ್ದು ಗದ್ಯಾಣ, ಸುವರ್ಣ ಚಿನ್ನ ಅಂತ ಕರಿತಿದ್ವಿ. ಓಕೆ, ಪಣ ದಿನಾರ ಚಿನ್ನ, ಕುಶಾಣ ಬೆಳ್ಳಿ, ಕರ್ಷಪಣ ತಾಮ್ರ ಮತ್ತು ಬೆಳ್ಳಿಯಿಂದ ಆಗಿರ್ತಕ್ಕಂಥದ್ದು. ಇದು ಶಾತವಾಹನರ ಚಲಾವಣೆಯಲ್ಲಿದ್ದ ನಾಣ್ಯಗಳು. ಅರ್ಥ ಆಗ್ತಿದೆಯಲ್ಲ? Yes sir. Next ಕರ್ನಾಟಕದ ಇತಿಹಾಸದ ತುಂಬಾ ಜಾಸ್ತಿ ಕ್ವಶನ್ಸ್ ತಗೊಂಡಿದ್ದೀನಿ, ಡಿಸ್ಕಸ್ ಮಾಡೋಣ ಸ್ನೇಹಿತರೆ.
ಗಂಗಾ ಯಮುನಾ ದೋಆಬ್ ಪ್ರದೇಶದ ಮೇಲೆ ಆಧಿಪತ್ಯ ಸ್ಥಾಪಿಸಿದ ರಾಷ್ಟ್ರಕೂಟರ ಪ್ರಥಮ ಅರಸ ಯಾರು? ಯಾರು ಸರ್ ರಾಷ್ಟ್ರಕೂಟರ ಪ್ರಥಮ ಅರಸ? ಎಸ್ಪೆಷಲಿ ನಾರ್ತ್ ಸೈಡ್, ಉತ್ತರ ಭಾರತದ ಅವನ ದಿಗ್ವಿಜಯನ ಒಂದು ಶಾಸನದಲ್ಲೇ ಬರ್ತಾರೆ. ಆ ಶಾಸನದ ಹೆಸರೇನು? ಉತ್ತರ ಭಾರತದ ದಿಗ್ವಿಜಯ, ಉತ್ತರ ಭಾರತದ ದಿಗ್ವಿಜಯನ ಶಾಸನ ಹೇಳಿ ನೋಡೋಣ, ಯಾವ ಶಾಸನದಲ್ಲಿದೆ ಅದು? Very good. Mummadi Krishna. Mummadi ಕೃಷ್ಣನು ತುಂಬಾ ಇಂಪಾರ್ಟೆಂಟ್ ಹೇಳ್ತೀನಿ. ರಾಷ್ಟ್ರಕೂಟ ಅತ್ಯಂತ ಪ್ರಸಿದ್ಧ ದೊರೆ Dhruva. Okay, very important sir. ಧ್ರುವಂಗ್ ಯಾವ್ಯಾವ ಬಿರುದಿತ್ತು ಅದು ಗೊತ್ತಿರಬೇಕು. ಉತ್ತರದ ಭಾರತದ ಮೇಲೆ ದಿಗ್ವಿಜಯ ಕೈಗೊಂಡ ಕನೋಜಿನ ಇಂದ್ರಾಯುಧನನ್ನು ಸೋಲಿಸ್ತಾನೆ. ಮತ್ತೆ ಇವನು ಬಂಗಾಳದ ಪಾಲರಾಜರನ್ನು ಕೂಡ ಸೋಲಿಸ್ತಾನೆ. ಗುರ್ಜರ ಪ್ರತಿಹಾರ ಅರಸು ವತ್ಸರಾಜನ ಕೂಡ ಸೋಲಿಸ್ತಾನೆ. ಓಕೆ, ಕರಡ ಶಾಸನ ಅಂತ, ಕರಡ ಶಾಸನ ಇವನ ಉತ್ತರ ದಿಗ್ವಿಜಯ ಬಗ್ಗೆ ತಿಳಿ ಹೇಳುತ್ತೆ. ವೆರಿ ಇಂಪಾರ್ಟೆಂಟ್ ಸರ್, ಕರಡ ಶಾಸನ. ಓಕೆ, ಗೊತ್ತಿರ್ಲಿ, ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಅದು. ನೆಕ್ಸ್ಟ್, ತಕ್ಕೋಳಂ ಕದನದಲ್ಲಿ ಚೋಳರನ್ನು ಸೋಲಿಸಿದ ಅರಸ ಯಾರು? ಚೋಳರನ್ನ ಸೋಲಿಸಿದ ಅರಸ ನೋಡಿ, ತಕ್ಕೋಳಂ ಕದನ ಒಂದೊಂದ್ಸಲ ಎಕ್ಸಾಮ್ ಅಲ್ಲಿ ಯಾರ ನಡುವೆ ನಡೆಯಿತು? ಚೋಳರ ನಡುವೆ ಮತ್ತೆ ಇನ್ನೊಬ್ಬ ಯಾರು? ರಾಷ್ಟ್ರಕೂಟರ ನಡುವೆ ಅಲ್ವಾ? ಆದ್ರೆ ದೊರೆ ಯಾರು? ಚೋಳರ ದೊರೆ ಯಾರು? Mummadi Krishna. No no no, Takkolam ಕದನ ಯಾವ್ದು ಸರ್? ಮುಮ್ಮಡಿ ಕೃಷ್ಣ, ಮೂರನೇ ಕೃಷ್ಣ ಅಂತ ಕರಿತೀವಿ. ಮೂರನೇ ಕೃಷ್ಣ ಯಾರು? ಒನ್ಸ್ ಅಗೇನ್ ರಾಷ್ಟ್ರಕೂಟರ ಇವನು ಒಬ್ಬ ಪ್ರಸಿದ್ಧ ದೊರೆ ಆಗಿದ್ದ. ಇವನು ಯಾರನ್ನ? ಚೋಳ ದೊರೆ ಒಂದನೇ ಪರಾಂತಕನನ್ನ ಸೋಲಿಸ್ತಾನೆ. Very important. Battle of Takkolam. ರಾಮೇಶ್ವರದವರೆಗೆ ಯುದ್ಧ ಮಾಡಿ ಮೂರನೇ ಕೃಷ್ಣ ಅಲ್ಲಿ ವಿಜಯ ಸ್ತಂಭವನ್ನು ಕೂಡ ಸ್ಥಾಪನೆ ಮಾಡ್ತಾನೆ. ಓಕೆ, ಯಾವ ಟೈಮ್ ಅಲ್ಲಿ ಅದು ನೋಡ್ಕೊಳ್ಳಿ. ತಕ್ಕೋಳಂ ಕದನ very important sir. Okay, yes, ಮುಂದೆ ಹೋಗೋಣ. ನೋಡಿ, ಇಂಥ ಕ್ವಶನ್ಸ್ ಗಳು ಇತ್ತೀಚೆಗೆ ಬರ್ತಾ ಇದೆ. ಮೂರನೇ ಕೃಷ್ಣ ಅವನಿಗೆ ಯಾವ ಬಿರುದಿತ್ತು? ಪೊನ್ನ. ಯಾರ ಆಸ್ಥಾನದಲ್ಲಿದ್ದ? ಇವನ ಆಸ್ಥಾನದಲ್ಲೇ ಇದ್ದ ಪೊನ್ನ, ಮೂರನೇ ಕೃಷ್ಣ. ಇವನ ಬಿರುದರು ಅಕಾಲ ವರ್ಷ, ಶ್ರೀವಲ್ಲಭ ಕೇಳಿದಾನೆ ಎಕ್ಸಾಮ್ ಅಲ್ಲಿ, ಶ್ರೀವಲ್ಲಭ ಅಕಾಲ ವರ್ಷ ಕೇಳಿದ್ದಾನೆ. ಓಕೆ, ಸೊ ನೆಕ್ಸ್ಟ್ ಹೋಗೋಣ. ಎಸ್, ಯಾವ ಸುಲ್ತಾನನನು ಜಗದ್ಗುರು ಎಂಬ ಬಿರುದನ್ನು ಗಳಿಸಿದ್ದನು ಹೇಳಿ ನೋಡೋಣ.
ಸೊ ಈ ವಿಡಿಯೋ ಇಷ್ಟ ಆಗ್ತಾರ ಲೈಕ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ ವಿಡಿಯೋನ. ಎಸ್, ವಿಡಿಯೋ ಇಷ್ಟ ಆಗ್ತಾರ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಯಾವ ಸುಲ್ತಾನನು ಜಗದ್ಗುರು ಎಂಬ ಬಿರುದನ್ನು ಗಳಿಸಿದ್ದನು? ಎರಡನೇ ಇಬ್ರಾಹಿಂ ಆದಿಲ್ ಶಾ, ಹಸನ್ ಗಂಗು ಬಹುಮನ್ ಶಾ, ಸಿಕಂದರ್ ಲೋಧಿ, ಯೂಸಫ್ ಆದಿಲ್ ಶಾ. ಇದು ವೆರಿ ಈಸಿ ಕ್ವಶನ್ ಇದು. ಎರಡನೇ ಇಬ್ರಾಹಿಂ ಆದಿಲ್ ಶಾ. ಯಾಕೆ ಜಗದ್ಗುರು? ಇವನ್ ನೋಡಿದ್ರೆ ಇಸ್ಲಾಂ ದೊರೆ ಅಲ್ವಾ, ಪರ್ಷಿಯನ್ ಇಂದ ಬಂದಿರತಕ್ಕಂಥವ್ರು ಯಾರು ಸರ್ ಇವರು? ಎರಡನೇ ಇಬ್ರಾಹಿಂ ಆದಿಲ್ ಶಾ, ಶಾಹಿ ಸಂತತಿ. ಸಿ, ಇಲ್ಲಿ ಇವ್ರಿಗೆ ಜಗದ್ಗುರು ಅಂತ ಯಾಕಿತ್ತು ಬೇರೆದು ಹೇಳ್ತೀರಾ? ಫಟಾಫಟ್ ಅಂತ ಹೇಳ್ಬೇಕು. ಎಸ್, ಇವನ್ನ ಯಾಕೆ ಅಂತಂದ್ರೆ he treated all religions equal, ಎಲ್ಲ ಒಂದು ಧರ್ಮಗಳನ್ನ ಈಕ್ವಲ್, ಎಸ್ಪೆಷಲಿ ಹಿಂದೂ ಪಕ್ಷಪಾತಿ ಕೂಡ ಆಗಿದ್ದ ಅವನು. ಹಿಂದೂಗಳ ಅವನ ಕೋಟೆ ಹತ್ರ ನೀವು ನೋಡೋದಾದ್ರೆ ಎರಡನೇ ಇಬ್ರಾಹಿಂ ಶಾ ಅರಮನೆಯ ಕೋಟೆ ಬಳಿ ನರಸಿಂಹ ದೇವಾಲಯಗಳನ್ನು ನಿರ್ಮಿಸ್ತಾನೆ ಅವನು. ಇವನು ಸಂಗೀತ ಪ್ರೇಯರ್, ಇದು ಎಕ್ಸಾಮ್ ಅಲ್ಲಿ ಕೇಳಿದಾನೆ. ಕಿತಾಬ್ ಇ ನವರಸ್ ಎಂಬ ಶ್ರೇಷ್ಠ ಸಂಗೀತ ಕೃತಿ ಕೂಡ ರಚಿಸಿದ್ದಾನೆ. ಕೇಳಿದಾನೆ ಸರ್, ಕಿತಾಬ್ ಇ ನವರಸ ಅಂತಕ್ಕಂತ ಕೃತಿ ರಚಿಸಿದ್ ಯಾರು ಕೇಳಿದ್ದಾರೆ. ಬಿಜಾಪುರದ ಆದಿಲ್ ಶಾಹಿಗಳು, ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಪ್ರಮುಖವಾದ ದೊರೆ. ಇವನು ಅಪ್ರಾಪ್ತನಾಗಿದ್ದಾಗ ಇವರ ಚಿಕ್ಕಮ್ಮ ಚಾಂದ್ ಬೀಬಿ ಪ್ರತಿನಿಧಿಯಾದಳು. ಕೇಳಿದಾನೆ ಎಕ್ಸಾಮ್ ಅಲ್ಲಿ, ಇದನ್ನು ಕೂಡ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆಲ್ಲ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್. ಬಿಜಾಪುರದ ಆದಿಲ್ ಶಾಹಿ ವಂಶದ ಸ್ಥಾಪಕ ಯೂಸಫ್ ಆದಿಲ್ ಶಾ ಅಲ್ವಾ, ಅವನ ನಂತರ ಬರ್ತಕ್ಕಂಥವನೇ ಎರಡನೇ ಇಬ್ರಾಹಿಂ ಆದಿಲ್ ಶಾ. ಇವು ದಕ್ಷಿಣ ಭಾರತದ ಭಾಷೆಗಳಾದ ಮರಾಠಿ, ಕನ್ನಡಕ್ಕೆ ಹೆಚ್ಚು ಒತ್ತು ಕೊಡ್ತಾನೆ ಅವನು ಪರ್ಷಿಯನ್ ಭಾಷೆ ಜೊತೆಗೆ. ಫೈನ್, ಎಸ್ ಸರ್, ನೆಕ್ಸ್ಟ್ ಹೋಗೋಣ. ಎಸ್ ಸರ್, ನೆಕ್ಸ್ಟ್ ಬನ್ನಿ. ಯಾರು ರಾಜಧಾನಿಯನ್ನು ಇಕ್ಕೇರಿಯಿಂದ ಬಿದನೂರಿಗೆ ಬದಲಾಯಿಸಿದ್ರು? Very important sir. ನೋಡಿ, ಫಸ್ಟ್ ಇದು ಕೆಳದಲ್ಲಿತ್ತು, ಕೆಳದಿ ನಾಯಕರು ಗೊತ್ತಲ್ವಾ, ಕೆಳದಿ ಇತ್ತು, ಕೆಳದಿಯಿಂದ ಇಕ್ಕೇರಿಗೆ ಬಂತು. ಇದನ್ನ ಹಿಂಗೂ ಬೇಕಾದ್ರೆ ಕೇಳಬಹುದು, ಇಕ್ಕೇರಿಯಿಂದ ಬಿದನೂರು ಕೇಳಬಹುದು. ಕೆಳದಿಯಿಂದ ಇಕ್ಕೇರಿಗೆ ಬದಲಾಯಿಸಿದ್ಯಾರು, ಇಕ್ಕೇರಿಯಿಂದ ಬಿದನೂರಿಗೆ ಬದಲಾಯಿಸಿದ್ಯಾರು ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಯಾರು ಹೇಳ್ತೀರಾ? ಓಕೆ, ಇದನ್ನ ಹೇಳಿ, ಇಕ್ಕೇರಿಯಿಂದ ಕೆಳದಿಯಿಂದ ಇಕ್ಕೇರಿಗೆ ಬದಲಾಯಿಸಿದ್ಯಾರು, ಇಕ್ಕೇರಿಯಿಂದ ಬಿದನೂರಿಗೆ ಬದಲಾಯಿಸಿದ ಇಲ್ಲಿ ಕೇಳಿ ಯಾರು? ಓಕೆ, ಫಸ್ಟ್ ಈ ಕ್ವಶನ್ ಆನ್ಸರ್ ತಗೊಳ್ಳೋಣ. Veerabhadra Nayaka is the right answer. Veerabhadra Nayaka.
ಶಿವಪ್ಪ ನಾಯಕ ಎಸ್ ಅಂತಾರೆ. ಶಿವಪ್ಪ ನಾಯಕ ಆಕ್ಚುಲಿ ಇಕ್ಕೇರಿಯಿಂದ ಬಿದನೂರಿಗೆ ಬದಲಾಯಿಸ್ಬೇಕಾರೆ ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ವೀರಭದ್ರ ನಾಯಕ ಕಂಪ್ಲೀಟ್ ಆಗಿ ಅದನ್ನ ಉಸ್ತುವಾರಿ ತಗೊಳ್ತಕ್ಕಂಥದ್ದು. ಕೆಳದಿಯಿಂದ ಇಕ್ಕೇರಿ ಯಾರು? ಕೆಳದಿ ನಾಯಕರು ಅಂತ ಬಂದಾಗ ಚೌಡಪ್ಪ ನಾಯಕ, ಚೌಡಗೌಡ ಅಂತ ಏನ್ ಕರಿತೀವಿ, ಇವರು ಫಸ್ಟ್ ಈ ಒಂದು ಕೆಳದಿ ಸಂಸ್ಥಾನ. ಇಲ್ಲಿ ಸದಾಶಿವ ನಾಯಕ ಇದಾರಲ್ಲ, ಇವರು ಶಿಫ್ಟೆಡ್ ಟು ಇಕ್ಕೇರಿ. ಅಂದ್ರೆ ಇಲ್ಲಿ ಕೆಳದಿಯಿಂದ ಇಕ್ಕೇರಿಗೆ ಸದಾಶಿವ ನಾಯಕ ಶಿಫ್ಟ್ ಮಾಡೋದು ಕೆಳದಿ ನಾಯಕರಲ್ಲಿ. ಇಕ್ಕೇರಿಯಿಂದ ಬಿದರುಗೆ ವೀರಭದ್ರ ನಾಯಕ ಶಿಫ್ಟ್ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಆ ಟೈಮಲ್ಲಿ ಸುಲ್ತಾನೇಟ್, ಬಿಜಾಪುರದ ಸುಲ್ತಾನೇಟ್ಗಳ ಒಂದು ತುಂಬಾ ಹಾವಳಿಗಳಿರ್ತದೆ. ಹಾಗಾಗಿ ಅವರು ಏನ್ ಮಾಡ್ತಾರೆ, ಇಕ್ಕೇರಿಯಿಂದ ಬಿದನೂರಿಗೆ ಶಿಫ್ಟ್ ಮಾಡ್ತಾರೆ. ಓಕೆ, ಸದಾಶಿವ ನಾಯಕ ಈ ಕೆಳದಿಂದ ಇಕ್ಕೇರಿ, ಇಕ್ಕೇರಿಯಿಂದ ಬಿದನೂರಿಗೆ Veerabhadra Nayaka. Okay sir, yes, very important ಇದು. ನೆಕ್ಸ್ಟ್, ಜ್ಯೋತಿಬಾ ಫುಲೆ ಮಾರ್ಗದರ್ಶನ ನಡೆದ ಚಳುವಳಿ. ತುಂಬಾ ಈಸಿ ಕ್ವಶನ್, ವೆರಿ ಇಂಥ ಈಸಿ ಕ್ವಶನ್ಸ್ ಬಂದ್ರೆ ಬಿಡಬೇಡಿ, ಸಿಂಪಲ್ ಕ್ವಶನ್. ಕಾರ್ಮಿಕ ಚಳವಳಿ, ಯಾಕಂದ್ರೆ ಆಪ್ಷನ್ಸ್ ತುಂಬಾ ಈಸಿ ಇದೆ. ರೈತ ಚಳವಳಿ, ಶೋಷಿತ ವರ್ಗ ಚಳವಳಿ, ಥಿಯೋಸೋಫಿಕಲ್ಸ್ ಚಳವಳಿ. ರೈಟ್ ಆನ್ಸರ್ ಶೋಷಿತ ವರ್ಗ ಚಳವಳಿ, ಡಿಪ್ರೆಸ್ ಕ್ಲಾಸಸ್. ಏನು ಸರ್, ಏನು ಯಾವ್ದಂತ ಮಾಡ್ತಾರೆ ಅವರು? ಸತ್ಯಶೋಧಕ ಸಮಾಜ. ಜ್ಯೋತಿಬಾ ಫುಲೆ ಮಾಡೋದು ಯಾವ್ದು? ಸತ್ಯಶೋಧಕ ಸಮಾಜ. ಫೋಕಸ್ ಆನ್ ಡಿಪ್ರೆಸ್ ಕ್ಲಾಸಸ್, ಹಿಂದುಳಿದ, ಎಸ್ಪೆಷಲಿ ದಲಿತ, ಶೂದ್ರ, ವುಮನ್. ನೋಡಿ ವುಮನ್ ಆಲ್ಸೋ, ಮಹಿಳೆಯರಿಗೂ ಆ ಕಾಲದಲ್ಲಿ ಅದೇ ತರ ನೋಡ್ತಾ ಇದ್ದಲ್ಲ, ಶೂದ್ರ, ದಲಿತ್. ಓಕೆ, ಸತ್ಯಶೋಧಕ ಸಮಾಜ. ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ. ಸಿಂಪಲ್ ಕ್ವಶನ್ ಇದು ಕೂಡ. ಗಜಶಾಸ್ತ್ರದ ಕರ್ತೃ. ಇದನ್ನ ಈಗ ತಾನೇ ನೋಡಿದೀವಿ ನಾವು, ಪ್ರೀವಿಯಸ್ ಇದ್ ಮಾಡ್ಬೇಕಾದ್ರೆ ಕೂಡ ಹೇಳ್ತಾ ಇದೆ ಇದ್ರ ಬಗ್ಗೆ. ಗಜಶಾಸ್ತ್ರದ ಕರ್ತೃ ಯಾರು? ಭೂತುಗ, ಚಾವುಂಡರಾಯ, ನೀತಿ ಮಾರ್ಗ, ಶ್ರೀ ಪುರುಷ. ಯಾರು? ಎಸ್, ಯಾರು ಈ ಶ್ರೀ ಪುರುಷ? ಯಾವ ಡೈನೆಸ್ಟಿ, ಯಾವ ರಾಜಮನೆತನ? ತುಂಬಾ ಫೇಮಸ್ ಇವರು ಕೂಡ. ನೋಡಿ, ಫೇಮಸ್ ರಾಜರುಗಳದು, ಪ್ರಸಿದ್ಧ ದೊರೆಗಳದು ನೀವು ತಿಳ್ಕೊಬೇಕಾಗತ್ತೆ ಸ್ನೇಹಿತರೆ. ಪ್ರಸಿದ್ಧ ದೊರೆಗಳದು ಕಂಪ್ಲೀಟ್ ಆಗಿ ತಿಳ್ಕೊಬೇಕಾಗತ್ತೆ. ಗಂಗರು. ನಾ ಇಲ್ಲೊಂದು ಹೇಳ್ತೀನಿ. ಇವನ ರಾಜಧಾನಿ, ಶ್ರೀ ಪುರುಷನ ರಾಜಧಾನಿ ಯಾವ್ದಾಗಿತ್ತು? ರಾಜಧಾನಿ ಕ್ಯಾಪಿಟಲ್ ಯಾವ್ದಾಗಿತ್ತು? ಕ್ಯಾಪಿಟಲ್ ಗಂಗರು. ಗಂಗಾ ಅಂದ ತಕ್ಷಣ ನಿಮ್ಗೆ 4 ಕ್ಯಾಪಿಟಲ್ ನೆನಪಿಟ್ಕೋಬೇಕು. ಅದರಲ್ಲಿ ಫಸ್ಟ್ ಗಂಗರ ಮೊದಲ ಒಂದು ರಾಜಧಾನಿ ಯಾವುದು? ಕೋಲಾರ. ಕುವಲಾಲ ಕೇಳ್ತಾನೆ. ಕುವಲಾಲ ಈಗಿನ ಹೆಸರೇನು? ಈ ತರದೆಲ್ಲ ಕೇಳ್ತಾನೆ ಸ್ನೇಹಿತರ ಎಕ್ಸಾಮ್ ಅಲ್ಲಿ KPSC ಅವನು. ಎರಡನೇ ರಾಜಧಾನಿ ರವಿವರ್ಮನ ಕಾಲದಲ್ಲಿ ತರ್ತಿಪುರ. ಮೊದಲ ರಾಜಧಾನಿ ಕೋಲಾರ ಅಥವಾ ಕುವಲಾಲ. ಯಾರ ಕಾಲದ ಗಂಗರ ಸ್ಥಾಪನೆ ಯಾರು ಮಾಡಿದ್ದು? ಗಂಗರಾಜ ಮನೆತನ ಸ್ಥಾಪನೆ ಮಾಡಿದ್ದಾರು ದಡಿಗ ಅಥವಾ ಕೊಂಗಣಿ ವರ್ಮ ಮತ್ತು ಮಾಧವ. ದಡಿಗ ಮತ್ತು ಮಾಧವ. ಈ ರವಿವರ್ಮನ ಕಾಲದಲ್ಲಿ ತಲಕಾಡಿಗೆ ಶಿಫ್ಟ್ ಆಗುತ್ತೆ. ಚನ್ನಪಟ್ಟಣ ಈಗ ಮಾಕುಂದ ಅಂತ ಕರೀತಾರೆ. ಕೇಳಿದಾನೆ, ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾನೆ. ಭೂವಿಕ್ರಮ ಕಾಲದಲ್ಲಿ, ಶ್ರೀ ಪುರುಷನ ಕಾಲದಲ್ಲಿ ಮಾನ್ಯಪುರ, ನೆಲಮಂಗಲ. ಮಾಕುಂದದಿಂದ ಮಾನ್ಯಪುರಕ್ಕೆ ಬರೋದು ನೆಲಮಂಗಲ, ಈಗಿನ ನೆಲಮಂಗಲ ಮಾನ್ಯಪುರ ಶ್ರೀ ಪುರುಷನ ಕಾಲದಲ್ಲಿ. ಗಂಗರ್ದು ರಾಜಧಾನಿಗಳನ್ನ ಪದೇ ಪದೇ ಕೇಳಿದಾನೆ ಎಕ್ಸಾಮ್ ಅಲ್ಲಿ ಸ್ನೇಹಿತರೆ. ಈಗಿನ ಹೆಸರು ಹಳೆ ಹೆಸರು ಕೇಳಿ ಕೇಳ್ತಾನೆ. ಓಕೆ, ಸೊ ಇನ್ನು ಗಂಗರ ಮನೆತನ ಸ್ಥಾಪಕ ದಡಿಗ ಅಥವಾ ಮಾಧವ, ಅಥವಾ ದಡಿಗನ ಮತ್ತೊಂದು ಹೆಸರು ಕೊಂಗಣಿ ವರ್ಮ. ದಡಿಗ ಅಥವಾ ಕೊಂಗಣಿ ವರ್ಮ. ಓಕೆ, ಇವರ ಗುರು ಯಾರು? ಜೈನ ಗುರುಗಳು ಸಿಂಹಾನಂದಿ. ದುರ್ವಿನೀತ ಮೊದಲ ಪ್ರಸಿದ್ಧ ಗಂಗಾ ದೊರೆ ದುರ್ವಿನೀತ. ದುರ್ವಿನೀತದ ಬಗ್ಗೆ ಗೊತ್ತಿರಬೇಕು. ಗಂಗರ ಮತ್ತೊಬ್ಬ ಪ್ರಸಿದ್ಧ ಶ್ರೀ ಪುರುಷ, ಶ್ರೀ ಪುರುಷನ ಬಗ್ಗೆ ಗೊತ್ತಿರಬೇಕು. ಗಜಶಾಸ್ತ್ರ, ಸಂಸ್ಕೃತದಲ್ಲಿರ್ತಕ್ಕಂಥ ಗಜಶಾಸ್ತ್ರ ಎಂಬ ಗ್ರಂಥ ರಚಿಸಿರ್ತಕ್ಕಂಥದ್ದಾಗಿರ್ಬೋದು. ಓಕೆ, ಗಂಗವಾಡಿ 96 ಅಂತ ಇವನ ಕಾಲದಲ್ಲಿ ರಾಜ್ಯಗಳನ್ನ ಕರೆಯಲಾಗಿತ್ತು. ಗಂಗವಾಡಿ 96,000, 96,000 ಅಂತ ಇದೆ ನೋಡಿ. ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ. ಬಲ್ಬನನ್ನು ನಾಯಿಬ್ ಇ ಮಮಲಿಕತ್ ಎಂದು ನೇಮಿಸಿದ್ದವರು ಯಾರು? ಏನಿದು ನಾಯಿಬ್ ಇ ಮಮಲಿಕತ್ ಅಂದ್ರೇನು? ಅಂದ್ರೆ ರಾಜಪ್ರತಿನಿಧಿ ಅಂತ. ರಾಜಪ್ರತಿನಿಧಿ. ಬಲ್ಬನ್ ಯಾವ ವಂಶಕ್ಕೆ ಬರ್ತಾನೆ? ಗುಲಾಮಿ ಸಂತತಿ ಅಲ್ವಾ ಸರ್? ಸ್ಲೇವ್ ಡೈನಸ್ಟಿ, ಗುಲಾಮಿ ಸಂತತಿ. ಗುಲಾಮಿ ಸಂತತಿ ಸ್ಥಾಪಕ ಯಾರು? Sultan Nasiruddin Mahmud, Razia Sultan, Bahram Shah, Ruknuddin Firoz Shah. Right answer ಯಾವುದು ಸರ್? ಎಸ್, ಸುಲ್ತಾನ್ ನಾಸಿರುದ್ದೀನ್. ನೋಡಿ, ಗುಲಾಮಿ ಸಂತತಿಯಲ್ಲಿ ಪ್ರಮುಖವಾಗಿ ನಿಮ್ಗೆ ಗೊತ್ತಿರಬೇಕು, ಸ್ಲೇವ್ ಡೈನಸ್ಟಿ ಅಂತ ಕರಿತೀವಿ. ದೆಹಲಿ ಆಳಿದ 5 ಸಂತತಿಗಳು: ಗುಲಾಮಿ ಸಂತತಿ, ಆಮೇಲೆ ಖಿಲ್ಜಿ, ಆಮೇಲೆ ತುಘಲಕ್, ಆಮೇಲೆ ಸೈಯದ್, ಆಮೇಲೆ ಲೋಧಿ. ಗುಲಾಮಿ ಸಂತತಿಲಿ ಸ್ಥಾಪಕ ಯಾರು?
Yes, very good, Qutubuddin ಅಲ್ವಾ? ಅದಾದ್ಮೇಲೆ ಯಾರು ಬರ್ತಾರೆ? ಕುತುಬ್ದೀನ್ ಆದ್ಮೇಲೆ ಇಲ್ತಮಶ್ ಬರ್ತಾನೆ. ಇಲ್ತಮಶ್ ಇವನು ಕುತುಬ್ದೀನ್ನ ಸೇವಕ, ಅಂದ್ರೆ ಕೊಂಡ್ಕೊಳ್ಳೋದು ದುಡ್ಡು ಕೊಟ್ಟು, ಆಮೇಲೆ ಮಗಳನ್ ಮದ್ವೆ ಮಾಡ್ತಾನೆ. ಇಲ್ತಮಶ್ ಅದೇ ತರ ಇವನು ಬಲ್ಬನ್ನ ಕೊಂಡ್ಕೊಳ್ಳೋದು, ವೆರಿ ಇಂಪಾರ್ಟೆಂಟ್, ಗಿಯಾಸುದ್ದೀನ್ ಬಲ್ಬನ್. ಇವನ್ ನಂತರ ಬರ್ತಕ್ಕಂಥದ್ದೇ ಯಾರು? ಇವನ್ ನಂತರ ಬರ್ತಕ್ಕಂಥದ್ದು ಯಾರು? ನಾಸಿರುದ್ದೀನ್ ಮೊಹಮ್ಮದ್ ಶಾ. ಇವನು ಇಲ್ತಮಶ್ನ ಮೊಮ್ಮಗ ಆಗಿರ್ತಾನೆ. ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ ಸ್ಥಾಪಕ ಯಾರು? ತುಘಲಕ್ ಸಂತತಿ ಸ್ಥಾಪಕ ಯಾರು? ಇವೆಲ್ಲ ಗೊತ್ತಿರ್ಲಿ. ಇವರ ಮನೆತನಗಳು, ಇವರ ರಾಜವಂಶಗಳು ಒಂದ್ಸಲ ಇತ್ತೀಚೆಗೆ ಲಾಸ್ಟ್ 2-3 ಇಯರ್ಸ್ ಅಲ್ಲಿ ಕೇಳಿಲ್ಲ, ಮೊದಲೆಲ್ಲ ಕೇಳ್ತಿದ್ದೆ ಎಕ್ಸಾಮ್ ಅಲ್ಲಿ KPSC ಅಲ್ಲಿ, ಹೇಳಕ್ಕಾಗಲ್ಲ, ಬೇಕಾದ್ರೆ ರಿಪೀಟ್ ಮಾಡ್ಬೋದು ಸ್ನೇಹಿತರೆ. ಈ ಖಿಲ್ಜಿ ಸಂತತಿಲೇ ದೊರೆಗಳು, ಗುಲಾಮಿ ಸಂತತಿ ದೊರೆಗಳು ಮಿಕ್ಸ್ ಮಾಡ್ಬಿಡ್ತಾರೆ. ಮಾಡ್ಬಿಟ್ಟು ಕಾಲಾನುಕ್ರಮದಲ್ಲಿ ಜೋಡಿಸಿ ಇವರ ಆಡಳಿತದ ಕಾಲಾನುಕ್ರಮ ಅಂತ ಕೇಳ್ತಾರೆ. ಸೊ ನಿಮ್ಗೆ ಎಸ್ಪೆಷಲಿ ಮಧ್ಯಕಾಲೀನ ಇತಿಹಾಸ ಅಂತ ಬಂದ್ರೆ ಸ್ನೇಹಿತರೆ, ಮಧ್ಯಕಾಲೀನ ಇತಿಹಾಸ ಅಂತ ಬಂದ್ರೆ ಇದ್ರಲ್ಲಿ ನೀವು ಏನ್ ನೋಡ್ಬೇಕು ಅಂತಂದ್ರೆ ಈ ಒಂದು ರಾಜ ಮನೆತನ ಏನಿದೆ, ಓಕೆ, ಮೊಘಲರು ಮತ್ತೆ ದೆಹಲಿ ಸುಲ್ತಾನರು ಏನಿದೆ, ಸೊ ಈ ಎರಡು ಯಾವ್ದಾದ್ಮೇಲೆ ಯಾವ್ದು ಬಂತು, ಯಾವ ಪ್ರಮುಖ ದೊರೆ, ಅವನ ಟೈಮಲ್ಲಿ ಏನ್ ಪ್ರಮುಖವಾಗಿ ಆಗಿದ್ದು ಇನ್ಸಿಡೆಂಟ್ಸ್, ಇಷ್ಟು ನೆನ್ಪಿಟ್ಕೊಂಡು ಸಾಕು, ತುಂಬಾ ಡೀಟೇಲ್ ಕೇಳಕ್ ಹೋಗಲ್ಲ. ಓಕೆ, ಮೇನ್ಸ್ ಅಲ್ಲಿ ಕೇಳ್ತಾನೆ, KAS prepare ಆಗೋರು ಎಲ್ಲ ಓದ್ಬೇಕಾಗತ್ತೆ, ಮೇನ್ಸ್ ಅಲ್ಲಿ ಕೇಳ್ತಾನೆ. ಓಕೆ, ವೆರಿ ಇಂಪಾರ್ಟೆಂಟ್ ಇದು ಕೂಡ. ಫೈನ್ ಸರ್, ನೆಕ್ಸ್ಟ್ ಹೋಗೋಣ. ಇನ್ನು ಪ್ರಾಚೀನ ಭಾರತ ಇತಿಹಾಸ ಮತ್ತೆ ಆಧುನಿಕ ಇತಿಹಾಸ, ಇದಂತೂ ತುಂಬಾ ಇಂಪಾರ್ಟೆಂಟ್, ಇದ್ರಲ್ಲಿ ಹೆಚ್ಚು ಕ್ವಶನ್ಸ್ ಬರ್ತವೆ ಎಕ್ಸಾಮ್ ಅಲ್ಲಿ. ನೆಕ್ಸ್ಟ್ 1916ರಲ್ಲಿ ಧಾರವಾಡ ನಡೆದ ರಾಷ್ಟ್ರೀಯ ಹೋಮ್ ರೂಲ್ ಲೀಗ್ ನ ಪ್ರಥಮ ಅಧ್ಯಕ್ಷರು, ಆಕ್ಚುಲಿ ಪ್ರಥಮ ಉಪಾಧ್ಯಕ್ಷ ಅಂತ ಕೊಡಬೇಕಾಗಿತ್ತು ಕ್ವಶನ್ ಇದು, ಪ್ರಥಮ ಅಧ್ಯಕ್ಷ ಅಂತ ಕೊಟ್ಟಿದ್ದಾರೆ, ನೋ ಪ್ರಾಬ್ಲಮ್. ಅಧ್ಯಕ್ಷ, ಉಪಾಧ್ಯಕ್ಷ, ವೈಸ್ ಪ್ರೆಸಿಡೆಂಟ್, ಪ್ರೆಸಿಡೆಂಟ್ ಯಾರು, ಇದ್ರಲ್ಲಿ ಆಪ್ಷನ್ಸ್ ಅಲ್ಲಿ ಒಂದೇ ಹೆಸರು ಇರೋದು. ಹೋಮ್ ರೂಲ್ ಲೀಗು ಮದ್ರಾಸ್ ಪ್ರಾಂತ್ಯ ಮತ್ತೆ rest of the India Annie Besant ನೋಡ್ಕೋತಾರೆ. ಮಹಾರಾಷ್ಟ್ರ, ಬೆರಾರ್ ಮತ್ತೆ ಕರ್ನಾಟಕದಲ್ಲಿ ಬೆಳಗಾಂ ತನಕ ಅಲ್ಲಿ ತಿಲಕ್ ನೋಡ್ಕೋತಾರೆ, ಬಾಲಗಂಗಾಧರ್ ತಿಲಕ್ ನೋಡ್ಕೋತಾರೆ. ಇಲ್ಲಿ ಗಂಗಾಧರ್ ಆಫ್ ದೇಶಪಾಂಡೆ ಆಕ್ಚುಲಿ ಇವರು ಉಪಾಧ್ಯಕ್ಷರಾಗಿದ್ದು, ಅಧ್ಯಕ್ಷರಾಗಿದ್ದು ಯಾರು ಅಂತಂದ್ರೆ ಜೋಸೆಫ್ ಬಾಪ್ಟಿಸ್ಟ್ ಅಂತ, first president of home rule ಧಾರವಾಡಲ್ಲಿ. Okay, ಧಾರವಾಡದಲ್ಲಿ ಎಸ್ಟಾಬ್ಲಿಷ್ ಮಾಡೋದು ನೋಡಿ. ಫಸ್ಟ್ ಹೋಮ್ ಲೀಗ್ ನಿಮ್ಗೆ ಗೊತ್ತಿದೆಯಲ್ಲ, ಏನು ಹೋಮ್ ಲೀಗ್ ಅಂದ್ರೇನು? ಸೆಲ್ಫ್ ರೂಲ್ ಅಂತ ಅರ್ಥ ಅಲ್ವಾ? ಫಸ್ಟ್ ಏಪ್ರಿಲ್ 1916 ಅಲ್ಲಿ ಬಾಂಬೆ ಪ್ರೊವಿಷನ್ಸ್, ಅವಾಗ ಬೆಳಗಾಂ ಬಾಂಬೆಲಿ ಇತ್ತು, ಹಾಗಾಗಿ ಬಾಂಬೆ ಪ್ರಾಂತ್ಯದಲ್ಲಿ ಬೆಳಗಾವಿ, ಬಾಂಬೆ, ಓಕೆ, ಮತ್ತೆ ಸೆಂಟ್ರಲ್ ಪ್ರೊವಿನ್ಸ್ ಆಫ್ ಬೆರಾರ್, ಇಲ್ಲೆಲ್ಲ ಮಹಾರಾಷ್ಟ್ರ, ಇದೆಲ್ಲ ತಿಲಕ್ ನೋಡ್ಕೋತಾರೆ. ಅನ್ನಿ ಬೆಸೆಂಟ್ ನಮಗೆ ಈ ಕಡೆ ರೆಸ್ಟ್ ಆಫ್ ಇಂಡಿಯಾ ನೋಡ್ಕೊಳ್ತಕ್ಕಂಥದ್ದು. ಇನ್ನು ಧಾರವಾಡದಲ್ಲಿ ಜೋಸೆಫ್ ಬಾಪ್ಟಿಸ್ಟ್ ಎಸ್ಟಾಬ್ಲಿಷ್ ಮಾಡ್ತಾರೆ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಆಗಿ ಆಕ್ಚುಲಿ ಬಾಲ ಗಂಗಾಧರ್ ರಾವ್ ದೇಶಪಾಂಡೆ ಅವ್ರ ನೇಮಕ ಆಗೋದು.
ಒಂದ್ಸಲ ಪ್ರೆಸಿಡೆಂಟ್ ಅಂತ ಕೊಟ್ಬಿಡ್ತಾನೆ, ಒಂದ್ಸಲ ವೈಸ್ ಪ್ರೆಸಿಡೆಂಟ್ ಅಂತ ಕೊಡ್ತಾನೆ. ನೋಡ್ಕೊಂಡು ಆನ್ಸರ್ ಮಾಡಿ, ಆಪ್ಷನ್ಸ್ ನೋಡ್ಕೊಂಡು ಆನ್ಸರ್ ಮಾಡಿ ಸ್ನೇಹಿತರೆ. ಜೋಸೆಫ್ ಬಾಪ್ಟಿಸ್ಟಾ ಇದ್ರೆ ಅವ್ರನ್ನ ಟಿಕ್ ಹಾಕಿ. ಓಕೆ ಸರ್, ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. I don't want to take much time. ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನ ಡಿಸ್ಕಸ್ ಮಾಡ್ತೀನಿ. GK series play list ಇದೆ, 80ಕ್ಕಿಂತ ಎಷ್ಟು ಪ್ಲೇ ಲಿಸ್ಟ್ ಇದೆ ಏನಿಲ್ಲ ಅಲ್ಲಿ ಎಲ್ಲ ಒಂದು ಸಬ್ಜೆಕ್ಟ್ಸ್ ವಿಡಿಯೋಸ್ ಗಳೇನಿದೆ ಈ ಒಂದು ಸೀರೀಸ್, ನಿಮ್ಗೆ ಯಾವ್ದ್ರಲ್ಲಿ ವೀಕ್ ಆಗಿರೋ ಅಂತ ವಿಡಿಯೋಸ್ ಗಳನ್ನ ನೋಡ್ಕೋತಾ ಬನ್ನಿ. ಸಮಾಜ ನಿಮ್ಗೆ ಇತಿಹಾಸದಲ್ಲಾದ್ರೆ ಅದು, ಭೂಗೋಳ ಆದ್ರೆ, ಅರ್ಥಶಾಸ್ತ್ರ ಆದ್ರೆ ಅದು, ಎನ್ವೈರನ್ಮೆಂಟಲ್ ಸೈನ್ಸ್, ಓಕೆ ನೋಡ್ಕೋತಾ ಬನ್ನಿ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ಲಿಂಕ್ ಗಳನ್ನ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ, ನೋಡೋಣ. ಒಂದು ಕರೆಂಟ್ ಅಫೇರ್ಸ್ ಮ್ಯಾರಥಾನ್ ವಿಡಿಯೋ ಕೂಡ ಮಾಡೋಣ. ಎಕ್ಸಾಮ್ ಹತ್ರ ಇದೆ, 19ನೇ ತಾರೀಕಿದೆ ಎಕ್ಸಾಮ್ಸ್ ಅಲ್ವಾ, GK ಇದೆ, ನೋಡೋಣ. If possible tomorrow, if possible ನೋಡೋಣ, ಒಂದು ಮ್ಯಾರಥಾನ್ ಮಾಡೋಣ ಕರೆಂಟ್ ಅಫೇರ್ ರಿಲೇಟೆಡ್. ಏನು ಓದ್ಬೇಕು? ಸಿ GK ಏನಿದೆ ಸರ್, 19th exam ಏನಿದೆ ಏನಿಲ್ಲ, ನೀವು ಮೇನ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ ನೋಡ್ಕೊಳ್ಳಿ. ಮತ್ತೆ ಮೆಂಟಲ್ ಎಬಿಲಿಟಿ ಸರ್ ಕೇಳೇ ಕೇಳ್ತಾನೆ. ಮೆಂಟಲ್ ಎಬಿಲಿಟಿ ನಾವು ಮಾಡಿದೀವಿ ನೋಡಿ, KAS group B SAD ಅಂತ ಹೇಳಿ 75 ಕ್ವಶನ್ಸ್, 25 ಕ್ವಶನ್ಸ್ ಇರ್ತಕ್ಕಂತ ಒಂದು ಮೆಂಟಲ್ ಎಬಿಲಿಟಿ ಮಾಡಿದ್ದೀವಿ ನೋಡಿ. ನಾನು ಟೆಲಿಗ್ರಾಮ್ ಚಾನಲ್ ಶೇರ್ ಮಾಡ್ತೀನಿ ಬೇಕಾದ್ರೆ ಆಫ್ಟರ್ this by evening ಮಾಡಿದೀವಿ ಕೂಡ, ಅದನ್ನ ನೋಡ್ಕೊಳ್ಳಿ, very important sir. Okay, GKಲಿ ಇದೆಲ್ಲ 100% ಕೇಳ್ತಕ್ಕಂಥದ್ದು. ಇದು ಬಿಟ್ರೆ ಗೌರ್ಮೆಂಟ್ ಸ್ಕೀಮ್ಸ್ ಕೇಳ್ತಾನೆ ಅಲ್ವಾ, ಅದನ್ನ ಒಂಚೂರು ನೋಡ್ಕೊಳ್ಳಿ. ಇನ್ನೆಲ್ಲ ಮಾಮೂಲಿ ಕ್ವಶನ್ಸ್ಗಳು, ಸ್ಟ್ಯಾಟಿಕ್ ಕ್ವಶನ್ಸ್ಗಳು ಬರ್ತವೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ.